ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದ್ರೆ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ದಂಗೆ ಈ ದಿನಾನು ಮಾಡಿದ್ನಿ. ಅಂಡ್ ಇದ್ರ ಬೆಸ್ಟ್ ವಿಷಯ ಏನು ಗೊತ್ತಾ? ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರುವಂಥ ಕಲೆಕ್ಷನ್ಸು. ಸೊ ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ಸಖತ್ತಾಗಿರುವಂಥ ವೆರೈಟೀಸು. ಬರೀ ತೌಸಂಡ್ ರುಪೀಸ್ ಒಳಗಡೆನೆ ನಿಮ್ಗೆ ಇಲ್ಲಿ ಕಲೆಕ್ಷನ್ಸ್ ಎಲ್ಲ ಮುಗ್ದೋಗುತ್ತೆ ಈ ಸೆಗ್ಮೆಂಟಲ್ಲಿ, ಓಕೆನಾ? ಬಟ್ ಇಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ವಿಡಿಯೋ ಸಾರಿ ಸೀರೆಗಳೆಲ್ಲ ಇದೆ. ಬಟ್ ಅದನ್ನು ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿರ್ತೀನಿ. ಇವತ್ತು ಬಂದ್ಬಿಟ್ಟು ನಾನು ಬಿಲೋ ಥೌಸಂಡ್ ಒಳಗಡೆ ತೋರಿಸುವಂಥ ಕಲೆಕ್ಷನ್ಸ್ ನೋಡಿ. ಸರ್, ನಮಸ್ಕಾರ.
ನಮಸ್ತೆ, ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ಸಂಸ್ಥೆ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯನ ಖುಷಿ ಖುಷಿಯಾಗಿ ಹೇಳ್ತೀನಿ. ಯಾಕಂತಂದ್ರೆ ಈ ಅನುಭವ ನಿಮ್ಗೆ ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಆತ, ಅದಕ್ಕೋಸ್ಕರ ಹೇಳ್ತೀನಿ. ದಯವಿಟ್ಟು ನೀವು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕೆರೆಡ್ತಾರೆ. ಜೊತೆಗೆ ನಮ್ಮ ರಾಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಇರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಬೋರ್ಡೆ ಹಾಕಿದ್ವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ನಿಮ್ಮ ಸೇವೆಗೆ ರೆಡಿ ಆಗಿರ್ತೀವಿ. ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್, ಗೌನ್ ಸ್ಟಿಚಿಂಗು, ಡ್ರೆಸ್ ಸ್ಟಿಚಿಂಗು ಇದನ್ನು ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ನಾನು ಪ್ರತಿ ಸಲ ನಾನು ನಿಮ್ ಇನ್ನೂರೈವತ್ತು ರೂಪಾಯಿ ಸಾರಿನ ತೋರಿಸ್ತಾ ಇದ್ದೀನಿ, ಬಟ್ ಪ್ರತಿ ಟೈಮ್ ಕೂಡ ಡಿಫ್ರೆಂಟ್ ವೆರೈಟೀಸ್ನೇ ಕೊಡ್ತೀನಿ.
ಆಹಾ. ಹ್ಮ್. ಹ್ಮ್.
ನೋಡಿ, ಈ ಸಲ ನಾನು ನಿಮಗೆ ಕೊಡ್ತಾ ಇರೋ ವೆರೈಟಿ ಇನ್ನೂರ ಐವತ್ತು ರೂಪಾಯಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡಿಫ್ರೆಂಟ್ ವೆರೈಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇನ್ನೂರ ಐವತ್ತು ರೂಪಾಯಿಗೆ ಈ ಸಾರಿ ಸಿಕ್ಕುತ್ತಾ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೇಕು, ಆ ತರ ವೆರೈಟಿ ಇದು.
ಹ್ಮ್.
ಇದೆಲ್ಲ ಬಂದು ಟೂ ಫಿಫ್ಟಿ ರುಪೀಸ್ ಅಲ್ಲಿ ಒಂದು ಲೆನಿನ್ ಪ್ರಿಂಟ್ ಸಾರಿ, ತುಂಬಾನೇ ಚೆನ್ನಾಗಿದೆ ನೋಡಿ ಮೇಡಮ್.
ಎಸ್, ಆಬ್ವಿಯಸ್ಲಿ ಬರೀ ಇನ್ನೂರ ಐವತ್ತು ರೂಪಾಯಿಗೆ the most beautiful ಸೀರೆಗಳು ಇದಾಗಿರ್ತವೆ.
ಕಲರ್ ಕಾಂಬಿನೇಷನ್ಸ್.
ಕ್ವಾಲಿಟಿ ಡಿಸೈನ್ಸ್ ಅಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲದೆ ಸಿಂಗಲ್ ಪೀಸ್ ಕೂಡ ನಿಮಗೆ ಸೀರೆಗಳನ್ನ ಕೊಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಈ ಇನ್ನೂರ ಐವತ್ತು ರೂಪಾಯಿ ಸೀರೆಗಳನ್ನ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಮದುವೆ ಸೀಸನ್ ಅನ್ನೋದ್ರಿಂದ ಒಳ್ಳೆ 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 ಗಿಫ್ಟಿಂಗ್ ಐಟಮ್ಸ್ಗಳು ಕೂಡ ವಿಡಿಯೋದಲ್ಲಿ ತುಂಬಾ ಇದೆ. ಸೊ ಗಿಫ್ಟಿಂಗ್ ಸ್ಯಾರೀಸ್ ಬೇಕು ಅಂದ್ರೂ ಕೂಡ ಈ ವಿಡಿಯೋನ ಫುಲ್ ಆಗಿ.
ನೂರ ಎಪ್ಪತ್ತು ರೂಪಾಯಿ ರೇಂಜ್ ಅಲ್ಲಿ ಸೂಪರ್ ಆಗಿರ್ತಕ್ಕಂಥ ಕ್ರಿಸ್ಟಲ್ ಕಾಟನ್ ವಿತ್ ಬ್ಲೌಸ್, ಅಂದ್ರೆ ಲೆನಿನ್ ಕಾಟನ್ ಸಾರಿ ಇದು ನೋಡಿ. Three seventy rupees linen cotton sari.
ಹಾ ಹಾ Okay, ಮುನ್ನೂರ ಎಪ್ಪತ್ತು ರೂಪಾಯಿ.
Colour wow ಅನ್ಬೇಕು ಮೇಡಮ್.
ಎಸ್, ಆಬ್ವಿಯಸ್ಲಿ ನೋಡ್ತಾ ಅಂದ್ರ ಬರೀ ಸೂಪರ್ ಆಗಿರುವಂತಹ ಆಸಮ್ ಕಲೆಕ್ಷನ್ಸ್ ಇದು.
ಈ ಡಿಸೈನ್ ನೋಡಿ ಮೇಡಮ್, ಪೋಚಂಪಲ್ಲಿ ಸಾರಿ. ಎಸ್ ಎಸ್
ಮುನ್ನೂರ ಎಪ್ಪತ್ತು ರೂಪಾಯಿಗೆ ತುಂಬಾ ತುಂಬಾ ತುಂಬಾನೇ ಅಫೋರ್ಡಬಲ್ ರೀ. ಯಾರ್ ಬೇಕಾದ್ರೂ ಬನ್ನಿ, ಎಷ್ಟ್ ಪೀಸ್ ಬೇಕಾದ್ರೂ ಖರೀದಿ ಮಾಡ್ಕೊಳ್ಳಿ. The most beautiful ಸೀರೆಗಳು ಇದಾಗಿರ್ತವೆ.
ಎಸ್, ಎಷ್ಟು ಬೇಕಾ ತಗೊಳ್ಳಿ, ವೆರೈಟೀಸು ಅಷ್ಟು ವೆರೈಟಿ ಇದೆ. ಎಷ್ಟು ಕೇಳಿದ್ರು ಕೊಡ್ತೀನಿ ನಾನು ನಿಮಗೆ. ಇದೆಲ್ಲ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು beautiful linen print saree cotton.
ಎಸ್, ನೋಡ್ತಾ ಇದ್ರಲ್ಲ, ಯಾರಿಗಾರು ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ ಇದನ್ನ ಕೂಡ ಬಂದು ಖರೀದಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಪ್ಯೂರ್ ಲೆನಿನ್ ಸಾರಿ.
ಓಕೆ,
ನೋಡಿ, ಲೆನಿನ್ ಕಾಟನ್ ಸಾರಿ ಬರುತ್ತೆ ಇದು. ಆಕ್ಚುಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಸೂಪರ್ ಆಗಿದೆ.
ಹಾ ಹಾ ಹಾ
ಇದ್ರ ಬೆಲೆ ಬಂದು ನಿಮ್ಗೆ ಆಗತ್ತೆ ಮೇಡಮ್ ನಾನ್ನೂರ ಐವತ್ತು ರೂಪಾಯಿ.
ಹಾ
ಈ ನಾನ್ನೂರ ಐವತ್ತು ರೂಪಾಯಿ ನಿಮಗೆ ಸ್ಟಾರ್ಟ್ ಆಗುತ್ತೆ. ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆನಲ್ಲಿ ನಿಮಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತೀನಿ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಬ್ವಿಯಸ್ಲಿ ಸೂಪರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಲೆಂತ್ ಫಿನಿಶ್ ಸ್ಯಾರೀಸ್ ಗಳಾಗಿರುತ್ತವೆ. ಬರೀ ಫೋರ್ ಫಿಫ್ಟಿ ರೇಂಜ್ ಅಲ್ಲಿ ಈ ಸೀರೆ ನಿಮ್ದಾಗಿರುತ್ತೆ ಸರ್.
ಮೇಡಮ್ ನೋಡಿ, ಈ ಸಲ ನಾನು ನಿಮಗೆ ಕೊಡ್ತಾ ಒಂದು premium Dola silk saree with border ಬಂದು ಸೀಕ್ವೆನ್ಸ್ ಬಾರ್ಡರ್.
Hmm ಓಕೆ,
ಇದ್ರ ಬೆಲೆ ನಿಮಗಾಗತ್ತೆ ಬರೀ ಐನೂರು ರೂಪಾಯಿ madam.
wow, super sir.
ಆ ಕಲರು, ಆ ಕ್ಲಾತ್ ಫೀಲ್ ಮಾಡಿ ಮೇಡಮ್ ಹಾಗೆ.
Yes, obviously ಸಖತ್ ಸಾಫ್ಟ್ ಇದೆ ಸೀರೆ. ಅಂಡ್ ಈ ಪ್ರೈಸ್ಗೆ ಇದು ಸೂಪರ್ ವರ್ತಿ ಆಗಿದೆ. ನಿಮ್ಗೆ ಏನಾದ್ರೂ ಪ್ರೀಮಿಯಂ ಡೋಲಾ ಸಿಲ್ಕ್ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬಹುದು. ಲೈಕ್ ಓನ್ ಯೂಸ್ಗೆ ಅಥವಾ ಟೀಚರ್ ಸ್ಟಾಫ್, ಬ್ಯಾಂಕ್ ಸ್ಟಾಫ್ಸ್ ಎಲ್ಲ ಇದ್ದೀರಾ ಅಂದ್ರೆ ನಿಮಗೆಲ್ಲ ಬೇಕು ಅಂದ್ರೆ ಕೂಡ ನೀವು ಇಲ್ಲಿ ಬಂದು ಖರೀದಿ ಮಾಡ್ಕೊಳ್ಳಿ. ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಕೊಬಹುದು. ಲೈಕ್ ಒಂದೇ ಸಾರಿ ಕಲೆಕ್ಷನ್ಸ್ ಅಲ್ಲಿ ನೀವು ಹತ್ತು ಪೀಸ್ ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಹೌದು ಹೌದು, ಏನಿಲ್ಲ.
ಲೈಕ್ ನಾನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಇರುವಂತ ವೆರೈಟೀಸ್ ಅಲ್ಲಿ ಯಾವ್ದಾದ್ರು ತಗೊಳ್ಳಿ, ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರಿ ಅಂದ್ರೂ ಕೂಡ ನಿಮಗೆ ಈ ಆಫರ್ ಸಿಗುತ್ತೆ. Like ten percent additional discount ಸಿಕ್ಕೇ ಸಿಗುತ್ತೆ. ಸೊ ಈ ಕಲೆಕ್ಷನ್ಸ್ ಏನಾದ್ರೂ ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಎಸ್ ಮೇಡಮ್ ನೋಡಿ, ಈ ಸಲ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದೀನಿ. ಎಲ್ಲ ಎತ್ನಿಕ್ ಪ್ರಿಂಟು ಸಖತ್ತಾಗಿದೆ.
ವಾವ್,
ಐಟಮ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ನೋಡಿ, ಎಲ್ಲ ಡಿಸೈನು ಲೇಟೆಸ್ಟ್ ಡಿಸೈನ್.
ಆಹಾ,
ಇದ್ರ ಬೆಲೆ ಬಂದು ನಿಮಗೆ ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ಮೇಡಮ್. ಸಿಕ್ಸ್ ಫಿಫ್ಟಿ ರುಪೀಸು ಮಸ್ತ್ ಐಟಮ್ ಮೇಡಮ್.
ಆರ್ನೂರ ಐವತ್ತು.
ಸೀರೆ ಉಟ್ರೆ ಉಟ್ಟೋರು ಕುಣಿದು ಕುಪ್ಪಳಿಸ್ಬಿಡ್ಬೇಕು ಹಂಗಿದೆ ಸಾರಿದು. ನೋಡಿ, ವೆರೈಟಿ ಆಫ್ ಕಲೆಕ್ಷನ್,
ಎಸ್, ಆಬ್ವಿಯಸ್ಲಿ ತುಂಬಾನೇ ಚೆನ್ನಾಗಿರುವಂತ ಸೀರೆಗಳಿದಾಗಿರ್ತವೆ.
Pochampally style. ನೋಡಿ,
ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ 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 ಬ್ಯೂಟಿಫುಲ್ ಸೀರೆ ಇದು. ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಸೂಪರ್ ವರ್ತಿ ಅಂತಲೇ ಹೇಳ್ಬೋದು. ಸೊ ಪ್ರಿಂಟೆಡ್ ಸ್ಯಾರೀಸ್ ಗಳಾಗಿರುತ್ತೆ. ಇದೇನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಈ ಸಲ ನಾನು ನಿಮಗೊಂದು ಡಿಸೈನರ್ ಟಾಪ್ ಡೈಡ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದು ಬಂದು ಟಾಪ್ ಡೈಡ್ ಸಾರಿ, ಟಾಪ್ ಆಗಿದೆ, ಸೂಪರ್ ಆಗಿದೆ ಸಾರಿ. ಬೆಲೆ ಬಂದು ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಮೇಡಮ್.
ಏಳ್ನೂರ ಐವತ್ತು. Okay
seven fifty ರುಪೀಸಲ್ಲಿ ಒಂದು ಟಾಪ್ ಆಗಿರೋ top dyed saree, beautiful item.
okay
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ. ಡಿಸೈನ್ಸು ಅಷ್ಟೇ ನಿಮಗೆ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಸೆವೆನ್ ಫಿಫ್ಟಿ ರುಪೀಸ್ ನೋಡಿ, ಏಳ್ನೂರ ಐವತ್ತು ರೂಪಾಯಿ.
seven fifty. So friends, ನೋಡ್ತಾ ಇದ್ರಲ್ಲ, ಏಳ್ನೂರ ಐವತ್ತು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಸೀರೆಗಳು. ಸೊ ಇದು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಚ್ ಎ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ಈ ಸಲ ನಾನು ನಿಮಗೆ ನಮ್ರತಾ ಸಾರಿ ಇಮಿಟೇಷನ್ ಅಲ್ಲಿ ತರಿಸಿದ್ದೀನಿ.
Wow, super.
ಇದು ನಮ್ರತಾ ಸಾರಿ ಇಮಿಟೇಷನ್ ಅಲ್ಲಿ ಬಂದಿದೆ. ಇದ್ರ ಬೆಲೆ ಬಂದು ನಿಮಗೆ eight hundred rupees madam, ಎಂಟುನೂರು ರೂಪಾಯಿ.
Eight hundred. Okay,
ಮಸ್ತ್ ಇದೆ ಕಲರ್ ಕಾಂಬಿನೇಷನ್ಸ್, ಡಿಸೈನ್ಸ್ ಒಂದಕ್ಕಿಂತ.
ಓಕೆ, ಅದನ್ನ ನೋಡ್ಲಿಕ್ಕೆ ಲೈಕ್ ಸೆಲೆಬ್ರಿಟಿ ಇನ್ಸ್ಪೈರ್ಡ್ ನಮ್ರತಾ ಸ್ಯಾರಿ ಅಂತ ಹೇಳ್ತಾರೆ.
ಎಸ್, ನಮ್ರತಾ ಸಾರಿ ಬರೀ ಎಂಟ್ನೂರು ರೂಪಾಯಿ ಮೇಡಮ್ ನೋಡಿ, ಏಯ್ಟ್ ಹಂಡ್ರೆಡ್ ರುಪೀಸ್ ನೋಡಿ,
ಬರೀ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ತಗೊಂಡ್ಬಂದಿದ್ದಾರೆ, which is super good. Super ಆಗಿದೆ. ಬೇಕು ಅಂದ್ರೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಸಖತ್ ಅಫೋರ್ಡಬಲ್ ರೇಂಜ್ ಅಲ್ಲಿ ಮಾಡಿದ್ದಾರೆ. ಲೈಕ್ ಸಿಮಿಲಾರಿಟಿ ಲೈಕ್ ನೋಡ್ಲಿಕ್ಕೆ ನಮಗೆ ಕ್ರೇಪ್ ತರ ಇರುತ್ತೆ.
ಎಸ್, ಸೇಮ್ ಪ್ಯೂರ್ ಕಾ ಕ್ರೇಪ್ ತರನೇ ಬರುತ್ತೆ. ಹೌದು, ಇದು ರೆಪ್ಲಿಕಾ ಐಟಮ್, ಪ್ಯೂರ್ ಬರಲ್ಲ.
ಸೊ ಆ ತರ ಬಂದಿರುವಂತ ಕಲೆಕ್ಷನ್ಸ್. ಬಟ್ ಹಾ
ಇದ್ರ ಬೆಲೆ ಬಂದು ಎಂಟ್ನೂರು ರೂಪಾಯಿ ಆಗಿರುತ್ತೆ. ಮಸ್ತ್ ಇದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಎಂಟ್ನೂರು ರೂಪಾಯಿ ಆಗಿರುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ ಇದನ್ನ ಕೂಡ ಬಂದು ಪರ್ಚೇಸ್.
ನಿಮಗೆ ತೋರಿಸ್ತಾ ಇದೀನಿ ಒಂದು ನೈನ್ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ.
ಹಾ
ಇದು ಬಂದು ಟಿಶ್ಯೂ ಸಾರಿ ಬರುತ್ತೆ. ಬೆಲೆ ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಕಂಪ್ಲೀಟ್ ಬಾಡಿ ಡಿಸೈನರ್ ಮೇಡಮ್ ಇದು.
ವಾವ್,
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬರುತ್ತೆ, ನೈನ್ ಹಂಡ್ರೆಡ್ ರುಪೀಸ್ ಮೇಡಮ್. ನೋಡಿ, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಡಿಸೈನ್ ಅಂತೂ ಬಹಳನೇ ಡಿಫ್ರೆಂಟ್ ಆಗಿದೆ ಮೇಡಮ್ ಇದು. ನೋಡಿ, ಇದು ಕ್ಲಾಸ್ ವೆರೈಟಿ ಮೇಡಮ್ ಇದು. ನೋಡಿ ನೋಡಿ, ಎಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್, ಬಾರ್ಡ್ರು ಬಾಡಿ ಎಲ್ಲ ಡಿಫ್ರೆಂಟ್ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್. ಬನ್ನಿ ಖರೀದಿ ಮಾಡಿ. ನೀವು ಇಲ್ಲಿ ಬಂದು ಖರೀದಿ ಮಾಡಿದ್ರೆ ನಾವು ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ.
ಎಸ್ ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್.
ನಾನ್ ನಿಮಗೆ ತೋರ್ಸೋದೇ ಒಂದು pure Mysore silk crepe. No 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 pure Mysore silk crepe ಅಲ್ಲ, ಇದು ಬಂದು normal crepe. Actually pure Mysore silk crepe type ಅಲ್ಲಿ ಮಾಡಿಸಿದೀವಿ.
ಹಾ
ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ರುಪೀಸ್ ಅಷ್ಟೇ ಮೇಡಮ್.
ಓಕೆ,
ಸಖತ್ತಾಗಿದೆ ಕ್ವಾಲಿಟಿ. ನಾನು ಹೇಳೋದ್ ಬೇಡ, ನೀವು ಬನ್ನಿ ಈ ಕ್ವಾಲಿಟಿನ ಟಚ್ ಮಾಡಿ ಫೀಲ್ ಮಾಡಿ.
ಫೀಲ್ ಥಿಕ್ನೆಸ್ ಕೂಡ ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿತ್ತು ಅಂದ್ರೆ ಖರೀದಿ ಮಾಡಿ, ಇಲ್ಲ ಬೈ ಮಾಡಬೇಡಿ.
ಹಾ
ಕ್ವಾಲಿಟಿ ಅಂತ ಟಾಪ್ ನಾಚ್ ಆಗಿದೆ. ಬೆಲೆ ಬಂದು ನಿಮಗೆ ತೌಸಂಡ್ ರುಪೀಸ್ ಆಗಿರುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ಈ ತರ ಕ್ರೇಪ್ ಸೀರೆಗಳು ನಿಮಗೆ ತುಂಬಾ ಕಡೆ ಮಾರ್ಕೆಟ್ ಅಲ್ಲಿ ಸಿಗ್ಬೋದು, ಬಟ್ ಸ್ಟಿಲ್ ಕ್ವಾಲಿಟಿ ಡಿಪೆಂಡ್ಸ್ ಆಗುತ್ತೆ.
ಸಖತ್ತಾಗಿದೆ ಕಲರ್ಸ್ಗಳು.
ಸೊ ಯಾವಾಗ್ಲೂ ಅಷ್ಟೇ ಕ್ವಾಲಿಟಿ ಮ್ಯಾಟರ್ಸ್. ಇವಾಗ ನೀವು ನೋಡ್ತಾ ಇರುವಂತ ಈ ಸೀರೆಯ ಥಿಕ್ನೆಸ್ ನೀವು ನೋಡಿದ್ರೆ ಅಂದ್ರೆ ತುಂಬಾ ತಿಕ್ಕಾಗಿ ಮಾಡಿದ್ರೆ ಕ್ವಾಲಿಟಿ ಬಂದ್ಬಿಟ್ಟು ಸೂಪರ್ ಆಗಿದೆ.
ಹೌದು, ಎಸ್
ಪ್ಯೂರ್ ಮೈಸೂರ್ ಸಿಲ್ಕ್ ಹೇಗಿದೆ ಪ್ರೀಮಿಯಂ ರೇಂಜ್ ಅಲ್ಲಿ ಅದೇ ತರ ಇಮಿಟೇಟ್ ಮಾಡಿ ನಮಗ್ ಮಾಡ್ಕೊಟ್ಟಿದ್ದಾರೆ, which is super good.
Yes
Thousand rupees ಬೆಲೆಯುಳ್ಳ ಈ ಸೀರೆನ ಬಂದ್ಬಿಟ್ಟು ಯಾರ್ ಬೇಕಾದ್ರೂ ಬಂದು ಖರೀದಿ ಮಾಡ್ಕೋಬಹುದು. ಅಂಡ್ ಮೇನ್ ವಿಷಯ ಏನಪ್ಪಾ ಅಂದ್ರೆ ಲೈಕ್ ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ತುಂಬಾ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿನ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಮತ್ತೆ ಬಂದು ನಮಗೆ ಆಶೀರ್ವಾದನ ಮಾಡಿ ಖರೀದಿನೂ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.